ಎಲ್ಲ ಎಲ್ಲ ಕಲಿಬೇಕು ಮಕ್ಕಳು.
ಓಕೆ. ಹಾಂ.
ಕಲಿಯೋ ಇದು ವಯಸ್ಸಿನಲ್ಲಿ ಎಲ್ಲ ಕಲಿಬೇಕು ಅಂತ. ಬೆಳಿಗ್ಗೆ 5 ಗಂಟೆಗೆ ನಮ್ಮ ಪ್ರಭಾಕರ್ ಮಾಸ್ಟ್ರು ಮನೆಗೆ ಬರೋರು.
ಹಾಂ.
ಅವ್ರ ಹತ್ರ ಶಾಸ್ತ್ರೀಯ ಸಂಗೀತ, ನಾನು ನನ್ನ ತಂಗಿ.
ಹ್ಞೂ ಹ್ಞೂ
ನನ್ನ ತಂಗಿ ಸ್ವಲ್ಪ ದಿನ ಕಳಿಸೋದು, ಆಮೇಲೆ 5 ಗಂಟೆ ಯಾರು ಹೋಗ್ತಾರೆ, ಯಾರು ಹೇಳ್ತಾರೆ ಅಂತೇಳಿ ಅಂತ ಹೇಳ್ಬಿಟ್ಟು ಬಿಟ್ಬಿಟ್ರು ನಂಗೆ ಅವಳಿಗೆ ಹಿಂಸೆ.
ಹ್ಞೂ
ನಾನು ಮಾತ್ರ ಬಿಡಲಿಲ್ಲ. ಆಮೇಲೆ 5 ಗಂಟೆಯಿಂದ 6, 6:30ವರೆಗೂ ಅದನ್ನು ಶಾಸ್ತ್ರೀಯ ಸಂಗೀತ ಕಲಿತು ಸ್ನಾನ ಮಾಡಿ, ಹಿಂದಿನ ದಿನ ಅಡುಗೆಯವರು ಇದ್ದರು, ಅಡುಗೆಯನ್ನು ಇಟ್ಟಿದ್ದರು ನಮ್ಮ ತಂದೆ.
ಹ್ಞೂ ಹ್ಞೂ
ಅಡುಗೆಯವ್ರನ್ನೆಲ್ಲ ಇಟ್ಟು ನಮಗೆ ತುಂಬ ಮಾಡಿದ್ರು ನಮ್ಮ ತಂದೆ. ಅವರು ನಾನು ಪಟೇಲ್ ಕೃಷ್ಣಯ್ಯ ಅಂತ ನಾನು ಯಾವತ್ತೂ ನೆನೆಸ್ಕೊತೀನಿ ಅವ್ರನ್ನ.
ಹ್ಞೂ
ರಾತ್ರಿ ಅನ್ನಕ್ಕೆ ನೀರು ಹಾಕಿಡೋರು.
ಹ್ಞೂ
ಬೆಳಗ್ಗೆ ಎದ್ದು ಅದನ್ನು ನೀರೆಲ್ಲ ಇದು ಮಾಡಿಬಿಟ್ಟು ಮೊಸರನ್ನ, ನಮ್ಗೆ ಯಾರು 5 ಗಂಟೆ 6 ಗಂಟೆಗೆ ಯಾರು ತಿಂಡಿ ಮಾಡೋಕ್ಕೆ ಇರ್ತಾರೆ, ಬಾಕಿ ಎಲ್ಲ ಇದ್ದಾರೆ.
ಹ್ಞೂ ಓಕೆ. ಹಾಂ.
ಆಮೇಲೆ ಅದನ್ನು ತಿಂದ್ಬಿಟ್ಟು ಟೈಪ್ ರೈಟಿಂಗ್ ಹೋಗೋದು.
ಓಕೆ.
ಟೈಪ್ ರೈಟಿಂಗು ಶಾರ್ಟ್ ಹ್ಯಾಂಡ್ ಮುಗಿಸ್ಕೊಂಡು ಬರೋದು, 8 ಗಂಟೆಗೆ ಬರೋದು.
ಹಾಂ.
8 ಗಂಟೆಗೆ ಬಂದುಬಿಟ್ಟು ಆಮೇಲೆ ಅಲ್ಲಿಂದ ಕಾಲೇಜ್ಗೆ ಹೋಗೋದು.
ಹ್ಞೂ.
ಕಾಲೇಜಿಗೆ ಹೋಗೋ ಮಧ್ಯದಲ್ಲಿ
ಏನು?
ಹಿಂದಿ ಕ್ಲಾಸು.
ಹಿಂದಿ ಕ್ಲಾಸ್ ಸಪ್ರೇಟ್ ಅದು?
ಅಲ್ಲೊಬ್ಬರು ಮನೇಲಿ ಹೇಳ್ಕೊಡೋರು.
ಓಕೆ.
ಆಮೇಲೆ ಕಾಲೇಜಿಗೆ ಹೋಗೋದು, ನಡ್ಕೊಂಡು ಹೋಗಬೇಕು. ಇದು ಬ್ರಿಡ್ಜ್ ಮೇಲೆ ನಡ್ಕೊಂಡು ಹೋಗೋದು, ಒಂದು ಕಲ್ಲು ಇಟ್ಕೊಂಡು ಅದನ್ನು ತಳ್ಕೊಂಡು ತಳ್ಕೊಂಡು ಅಲ್ಲಿವರೆಗೆ ಹೋಗೋದು.
ಹಾಂ.
ಸಹ್ಯಾದ್ರಿ ಕಾಲೇಜು ಆವಾಗ ಇದ್ದಿದ್ದೇ ಶಿವಮೊಗ್ಗ ಇದ್ದಿದ್ದೇ ಒಂದು ಕಾಲೇಜು.